ಎಸ್ ಮಾಜಿ ಸಚಿವ ವಿನಯ್ ಕುಲಕರ್ಣಿಗೆ ಇಡಿ ಶಾಕ್ ಅನ್ನು ನೀಡಿದೆ. ಗೋಲ್ಡ್ ವಂಚಕಿ ಐಶ್ವರ್ಯ ಕೇಸಿಗೆ ಸಂಬಂಧಪಟ್ಟ ಹಾಗೆ ಇಡಿ ರೇಡ್ ಮಾಡಿದೆ. ವಿನಯ್ ಕುಲಕರ್ಣಿ ಬೆಂಗಳೂರಿನ ನಿವಾಸದ ಮೇಲೆ ಇಡಿ ರೇಡ್ ಆಗಿರ್ತಕ್ಕಂಥದ್ದು. ಡಾಲರ್ಸ್ ಕಾಲೋನಿಯಲ್ಲಿರೋ ವಿನಯ್ ಕುಲಕರ್ಣಿ ಮನೆ, ರಾತ್ರಿ ಇಡೀ ವಿನಯ್ ಮನೆಯಲ್ಲಿರ್ತಕ್ಕಂಥ ಇಡಿ ಅಧಿಕಾರಿಗಳು ತೀವ್ರ ಪರಿಶೀಲನೆ ವಿಚಾರಣೆಯನ್ನ ಕೂಡ ಇಡಿ ಟೀಮ್ ನಡೆಸ್ತಾ ಇದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಿಂದ ಅಧಿಕಾರಿಗಳಿಂದ ನಿರಂತರವಾಗಿ ಪರಿಶೀಲನೆ ನಡೀತಾ ಇದೆ ಆ ನಿವಾಸದಲ್ಲಿ. ರಾತ್ರಿ ಇಡೀ ಮನೆಯ ಇಂಚಿಂಚು ಕೂಡ ಅಧಿಕಾರಿಗಳು ಜಾಲಾಡಿದ್ದಾರೆ. ಕೆಲ ಕಡತಗಳ ಪರಿಶೀಲನೆಯಲ್ಲಿ ಅಧಿಕಾರಿಗಳು ತೊಡಗಿದ್ದಾರೆ. ತಮ್ಮ ನಿವಾಸದಲ್ಲೇ ಇರ್ತಕ್ಕಂಥ ಮಾಜಿ ಮಂತ್ರಿ ವಿನಯ್ ಕುಲಕರ್ಣಿ, ಅಂದ್ರೆ ಆ ಮಾಜಿ ಮಂತ್ರಿ ವಿನಯ್ ಕುಲಕರ್ಣಿ ಅವರು ಅಲ್ಲೇ ಇರುವಂತಹ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ಅಲ್ಲಿ ದಿಢೀರಂತ ಭೇಟಿ ನೀಡಿದ್ದಾರೆ. ನಿರಂತರವಾಗಿ ಪ್ರತಿಯೊಂದು ವಿಚಾರವನ್ನ ಜಾಲಾಡ್ತಾ ಇದ್ದಾರೆ. ಒಟ್ನಲ್ಲಿ ಐಶ್ವರ್ಯ ಕೇಸಿಗೆ ಸಂಬಂಧಪಟ್ಟ ಹಾಗೆ ವಿನಯ್ ಕುಲಕರ್ಣಿಗೆ ಒಂದು ಬಿಗ್ ಶಾಕ್ ಅನ್ನ ಇಡಿ ಅಧಿಕಾರಿಗಳು ನೀಡಿದ್ದಾರೆ. ಎಸ್, ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ರಿಪೋರ್ಟರ್ ಅರುಣ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅರುಣ್, ಈಗ ವಿನಯ್ ಕುಲಕರ್ಣಿ ಅವರ ಮನೆ ಮೇಲೆ ಇವಾಗ ಇಡಿ ದಾಳಿಯನ್ನ ನಡೆಸಿದೆ. ನಿನ್ನೆ ರಾತ್ರಿಯಿಂದ ನಡೀತಾ ಇದೆಯಾ ಹೇಗೆ?
ಪ್ರಮೋದ್, ಏನಂದ್ರೆ ಈ ಐಶ್ವರ್ಯ ರೈ ಅಂದ್ರೆ ಐಶ್ವರ್ಯಗೆ ಸಂಬಂಧಪಟ್ಟಂತ ಏನು ಈ ಪ್ರಕರಣ ಒಂದಿತ್ತು ಅಂದ್ರೆ ಚಿನ್ನವನ್ನ ಪಡೆದು ಮತ್ತೆ ಹಣವನ್ನು ವಾಪಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆಕೆ ವಂಚನೆಯನ್ನ ಮಾಡಿದ್ಲು. ಈ ಸಂಬಂಧ ಆ ಮೊದಲನೇದಾಗಿ ಏನು ಬ್ಯಾಟರಾಯನಪುರ ಪೊಲೀಸರು ಮತ್ತು ಚಂದ್ರಲೋಟ್ ಪೊಲೀಸರ ಪ್ರಕರಣ ಸಹ ದಾಖಲಾಗಿತ್ತು. ಇದೀಗ ಏನು ಪ್ರಕರಣದಲ್ಲಿ ಏನು ಬೃಹತ್ ವಂಚನೆ ಜಾಲ ಪತ್ತೆಯಾಗಿರುವಂತದ್ದು, ಅಂದ್ರೆ ಅಕ್ರಮವಾಗಿ ಹಣವನ್ನ ಸಂಗ್ರಹ ಮಾಡಿಕೊಂಡು ಮತ್ತೆ ವಂಚನೆ ಮಾಡಿರುವಂತದ್ದು ಗೊತ್ತಾಗಿರುವಂತದ್ದು. ಇದರಲ್ಲಿ ಮನಿ ಲ್ಯಾಂಡ್ರಿಂಗ್ ಆಗಿರುವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಮೊನ್ನೆ ಏನು ಪೊಲೀಸರಿಂದ ಇಡಿ ಅವರು ಸಹ ಒಂದು ಮಾಹಿತಿಯನ್ನ ಪಡ್ಕೊಂಡು ಪಡ್ಕೊಂಡಿದ್ರು. ಸೊ ಅದರ ಆಧಾರದ ಮೇಲೆ ಇದೀಗ ಏನು ಇಡಿ ಅಧಿಕಾರಿಗಳು ನಿನ್ನೆ ಏನು ಐಶ್ವರ್ಯ ಗೌಡ ಏನಿದ್ದಾರೆ, ಸೊ ಅವರ ಮನೆ ಏನು ಮಂಡ್ಯ ಇರ್ಬೋದು ಮತ್ತೆ ಬೆಂಗಳೂರಿನ ಏನು ಯಶವಂತಪುರದಲ್ಲಿರುವಂತಹ ಒಂದು ಅಪಾರ್ಟ್ಮೆಂಟ್ ಮೇಲೆ ಸಹ ದಾಳಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಸಚ್ ಮಾಜಿ ಸಚಿವರಾದಂತಹ ವಿನಯ್ ಕುಲಕರ್ಣಿ ಅವರ ಲಿಂಕ್ ಸಹ ಪತ್ತೆಯಾಗಿತ್ತು. ಅಂದ್ರೆ ಪ್ರಮುಖವಾಗಿ ಆ ಏನು ವಿನಯ್ ಕುಲಕರ್ಣಿ ಅವರ ಒಂದು ಬೆಂಜ್ ಕಾರನ್ನ ಐಶ್ವರ್ಯ ಗೌಡ ಏನು ಬಳಸ್ತಾ ಇದ್ಲು ಅಂತ ಏನು ಗೊತ್ತಾಗಿರುವಂತದ್ದು. ಮತ್ತೆ ಇದರ ಸಂಬಂಧ ಏನು ಇಬ್ಬರ ನಡುವೆನೂ ಸಹ ಅಕೌಂಟ್ಸ್ ಗಳ ನಡುವೆ ಏನು ಹಣವನ್ನ ವರ್ಗಾವಣೆ ಆಗಿರೋದು ಪತ್ತೆಯಾಗಿದೆ. ಅಂದ್ರೆ ಬ್ಯಾಂಕ್ ಏನು ವಹಿವಾಟಿನ ಪತ್ತೆ ವೇಳೆ ಇಬ್ಬರು ಅಕೌಂಟ್ಗಳಿಗೂ ಸಹ ಹಣ ಹೋಗಿರುವಂತದ್ದು ಪತ್ತೆ ಆಗಿರುವಂತದ್ದು. ಸೊ ಈ ನೆಲೆಯಲ್ಲಿ ಇಡಿ ಅಧಿಕಾರಿಗಳು ಏನು ವಿನಯ್ ಕುಲಕರ್ಣಿ ಅವರ ಮನೆ ಮೇಲಿನ ಸಹ ಒಂದು ಡಾಲರ್ಸ್ ಮನೆ ಏನಿದೆ, ಸೊ ಅಲ್ಲೂ ಸಹ ನಿನ್ನೆ ಬೆಳಗ್ಗಿಂದ ಸಹ ದಾಳಿಯನ್ನ ನಡೆಸಿ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಈ ನಿನ್ನೆ ರಾತ್ರಿಯೂ ಸಹ ಪರಿಶೀಲನೆ ಮುಂದುವರಿಸಿರುತ್ತೆ. ಇವತ್ತು ಸಹ ಏನು ಡಾಲರ್ಸ್ ಕಾಲೋನಿ ನಿವಾಸದಲ್ಲಿ ಒಂದು ಇಡಿ ಅಧಿಕಾರಿಗಳು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇರೋದು ಮತ್ತೆ ಅಕೌಂಟ್ಗಳನ್ನು ಸಹ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಎಷ್ಟೆಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಮತ್ತೆ ಯಾವ್ಯಾವ ಅಕೌಂಟ್ಗೆ ಈ ಹಣ ಹೋಗಿದೆ ಅನ್ನೋದ್ರ ಬಗ್ಗೆ ಇಡಿ ಅಧಿಕಾರಿಗಳು ಒಂದೊಂದು ಡಾಲರ್ಸ್ ಕಾಲೋನಿಯ ವಿನಯ್ ಕುಲಕರ್ಣಿ ಅವರ ಮನೆಯಲ್ಲಿ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಮತ್ತೊಂದು ಕಡೆ ಐಶ್ವರ್ಯ ಗೌಡ ಏನಿದ್ದಾರೆ, ಸೊ ಅವರಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಇರ್ಬೋದು ಮತ್ತೆ ಅವರ ಮನೆ ಮೇಲೆ ಸಹ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿಬಿಟ್ಟು ಪರಿಶೀಲನೆ ಮಾಡ್ತಾ ಇರುವಂತದ್ದು. ನಿನ್ನೆ ರಾತ್ರಿ ಇಡಿ ಅಧಿಕಾರಿಗಳು ಐಶ್ವರ್ಯ ಗೌಡ ಅವರನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿ ಏನು ಆ ಮಹಿಳಾ ಸಂತಾನ ಕೇಂದ್ರಕ್ಕೆ ಬಿಟ್ಟಿರುವಂತದ್ದು. ಇವತ್ತು ಸಹ ಆಕೆಯನ್ನು ವಶಕ್ಕೆ ಮತ್ತೆ ವಶಕ್ಕೆ ಪಡೆದುಕೊಂಡು ಏನು ಎಲ್ಲೆಲ್ಲಿ ಅವರ ದಾಖಲೆಗಳಿದೆ ಮತ್ತೆ ಎಲ್ಲೆಲ್ಲಿ ಅವರ ಮನೆ ಇರುವಂತದ್ದು ಮತ್ತೆ ಆಸ್ತಿ ಪಾಸ್ತಿಗಳಿದೆ ಮತ್ತೆ ದಾಖಲೆ ಪರಿಶೀಲನೆ ಮಾಡಕ್ಕೆ ಆಕೆಯನ್ನ ವಶಕ್ಕೆ ಪಡೆದುಕೊಂಡು ಇವತ್ತು ಸಹ ಇಡಿ ಅಧಿಕಾರಿಗಳು ವಿಚಾರಣೆ ಮಾಡುವ ಸಾಧ್ಯತೆ ಇರುವಂತದ್ದು. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಅರುಣ್.